ನಮಸ್ಕಾರ ವೀಕ್ಷಕರೇ, ಅನೇಕ ವರ್ಷಗಳಿಂದ ಪ್ರೀತಿ ಮಾಡಿ ಈಗ ಆ ಪ್ರೀತಿ ನಿಮ್ಮ ಕೈ ತಪ್ಪಿ ಮೋಸ ಹೋಗಿದ್ದೀರಾ. ಮತ್ತೆ ಅವರನ್ನು ಮರಳಿ ನಿಮ್ಮ ವಶ ಮಾಡಿಕೊಳ್ಬೇಕೆ? ಅಥವಾ ಹುಡುಗಿ ಅಥವಾ ಹುಡುಗನ ಮನೆಯವರಿಂದ ಅಥವಾ ಕುಟುಂಬಸ್ಥರಿಂದ ಮೂರನೆಯವರ ಮಾತು ಕೇಳಿ ನಿಮ್ಮ ಸಂಬಂಧ ಮುರಿದು ಬಿದ್ದಿದ್ರೆ ಮತ್ತೆ ಅದೇ ಸಂಬಂಧವನ್ನು ನಿಮ್ಮ ವಶ ಮಾಡಿಕೊಳ್ಳಲು ಅಥವಾ ಆ ಹುಡುಗ ಹುಡುಗಿ ಅಥವಾ ಅವರ ಮನೆಯವರನ್ನು ವಶ ಮಾಡಿಕೊಳ್ಳುವ ಸುಲಭ ತಾಂತ್ರಿಕ ಶಾಶ್ವತ ಸರಳ ಪರಿಹಾರ ವಿಶೇಷ ಪರಿಹಾರದ ವಿವರವನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ, ಕಠಿಣ ಗುಪ್ತ ಘನ ಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದರಿಂದ ನಿಮ್ಮ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಗುರೂಜಿಯವರು ಕೇವಲ ಸರಳ ತಾಂತ್ರಿಕ ವಿಧಾನಗಳಿಂದ ಶಾಶ್ವತವಾಗಿ ನೆಮ್ಮದಿಯಿಂದ ಇರುವಂತೆ ಪರಿಹರಿಸಿಕೊಡ್ತಾರೆ. ಮೊದಲಿಗೆ ವೀಕ್ಷಕರೇ, ಈ ತಾಂತ್ರಿಕ ವಿಧಾನವನ್ನು ಅನುಸರಿಸೋದಕ್ಕೆ ನೀವು ನಾಲ್ಕು ಒಡೆದ ಅಂದರೆ ಅರಳಿದ ಎಕ್ಕದ ಹೂವನ್ನು ಇಟ್ಕೊಳ್ಬೇಕು, ಒಂದು ನಿಂಬೆಹಣ್ಣನ್ನು ಇಟ್ಕೊಳ್ಬೇಕು. ಅದಕ್ಕೂ ಮುನ್ನ ವೀಕ್ಷಕರೇ, ಈ ಎಕ್ಕದ ಹೂವನ್ನು ನೀವು ತೊಳೆದುಕೊಳ್ಳಿ, ನೀರಿನಿಂದ ಪರಿಶುದ್ಧವಾಗಿ ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ವೀಕ್ಷಕರೇ, ಅದರ ಮೇಲೆ ಅರ್ಧ ಭಾಗದಲ್ಲಿ ನೀವು ಪ್ರೀತಿಸಿದ ವ್ಯಕ್ತಿ ಹೆಸರನ್ನು ಬರೆಯಿರಿ. ಇನ್ನರ್ಧ ಹೂಳಿನ ಭಾಗದಲ್ಲಿ ಯಾರು ನಿಮಗೆ ಆ ಕುಟುಂಬಸ್ಥರೋ ಅಥವಾ ಮತ್ತಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ಹೆಸರನ್ನು ಬರೆದುಕೊಳ್ಳಿ. ನಂತರ ಅರ್ಧ ಕಟ್ ಮಾಡಿಕೊಳ್ಳಿ, ಅಂದರೆ ಆ ನಿಂಬೆಹಣ್ಣನ್ನು ಅರ್ಧ ಕೊಯ್ದುಕೊಂಡು ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ಹೆಸರನ್ನು ಬರೆದುಕೊಂಡಿರುವಂಥ ನಿಂಬೆಹಣ್ಣಿನ ಹೋಳೇನಿದೆ ಅದನ್ನು ಹರಿಯುವ ಗಂಗೆಯಲ್ಲಿ ಬಿಟ್ಟುಬಿಡಿ. ಇನ್ನರ್ಧ ಅಂದರೆ ನೀವು ಯಾರನ್ನು ವಶ ಮಾಡಿಕೊಳ್ಬೇಕೋ ಅವರ ಹೆಸರನ್ನು ಬರೆದಿರುವಂಥ ಹೋಳಿನ ನಿಂಬೆಹಣ್ಣನ್ನು ಒಂದು ವೀಳ್ಯದ ಎಲೆಯ ಮೇಲೆ ಇರಿಸ್ಕೊಂಡು ಸುತ್ತಲೂ ಅಂದರೆ ನಾಲ್ಕು ದಿಕ್ಕಿನೆಡೆಗೂ ಎಕ್ಕದ ಹೂವನ್ನು ಇರಿಸ್ಕೊಳ್ಳಿ. ಎಕ್ಕದ ಹೂವನ್ನಿಟ್ಟು ಅರ್ಧ ಹೋಳಿನ ನಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮವನ್ನು ಇರಿಸಿ ನಿಮ್ಮ ಬಲಗೈಯನ್ನು ಆ ಎಲೆಯ ಮೇಲಿರುವಂಥ ನಿಂಬೆಹಣ್ಣು ಹಾಗೂ ಎಕ್ಕದ ಹೂವು ಏನಿದೆ ಆ ನಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಇರಿಸಿ ಯಾರನ್ನು ನೀವು ವಶ ಮಾಡಿಕೊಳ್ಬೇಕಾಗಿದೆ. ಉದಾಹರಣೆಗೆ ನಾನು ಸೌಂದರ್ಯ ಎನ್ನುವ ಹೆಸರನ್ನು ತೆಗೆದುಕೊಳ್ತಾ ಇದ್ದೀನಿ. ಓಂ ರಾಮ್ ಹ್ರೀಂ ಕ್ಲೀಂ ಕ್ಲೈಂ ಸೌಂದರ್ಯ ವಶೀಕರಣ ಫಟ್ ಸ್ವಾಹ. ಈ ರೀತಿಯಾದಂಥ ಮಂತ್ರವನ್ನು ನೀವು ಎಂಟು ಬಾರಿ ಜಪಿಸಿ. ಎಂಟು ಬಾರಿ ಜಪಿಸಿದ ನಂತರ ಈ ಅರ್ಧ ಹೋಳಿನ ನಿಂಬೆಹಣ್ಣು ಹಾಗೂ ಆ ನಾಲ್ಕು ಎಕ್ಕದ ಎಲೆಗಳನ್ನು ಹರಿಯುವ ನೀರಿನಲ್ಲಿ ಬಿಟ್ಟುಬಿಡಿ. ಇದಾದ ನಂತರ ಕೇವಲ ಏಳೇ ದಿನದಲ್ಲಿ ನೀವು ಪ್ರೀತಿಸಿದ ಆ ವ್ಯಕ್ತಿ ಹಾಗೂ ಆ ಕುಟುಂಬದವರು ಎಲ್ಲರೂ ನಿಮ್ಮ ಕೈವಶವಾಗುವುದಲ್ಲದೆ ನಿಮ್ಮ ಮನೆಯ ಬಳಿಯೇ ಬಂದು ಮದುವೆ ಮಾಡಿಕೊಡಿ ಎನ್ನುವಂಥ ರಿಕ್ವೆಸ್ಟನ್ನು ಮಾಡಿಕೊಳ್ತಾರೆ. ಅಥವಾ ನೀವು ಬೇಡ ಅಂತ ದೂರ ಹೋದವರು ಕೂಡ ಮರಳಿ ಬರುವಂಥ ತಾಂತ್ರಿಕ ಸುಲಭ ಪರಿಹಾರ ಇದಾಗಿರುತ್ತೆ ವೀಕ್ಷಕರೇ. ಜೊತೆಗೆ ಈ ತಾಂತ್ರಿಕ ವಿಧಾನವನ್ನು ಅನುಸರಿಸುವಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ ಅಥವಾ ಬೇರೆ ರೀತಿಯ ತಾಂತ್ರಿಕ ಪರಿಹಾರವನ್ನು ಮಾಡ್ತೀವಿ ಗುರೂಜಿ ಹೇಳ್ಕೊಡಿ ಎನ್ನುವುದಾದರೆ ಈ ತಕ್ಷಣವೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಸ್ವತಃ ಗುರೂಜಿಯವರೇ ಕಂಡುಕೊಡ್ತಾರೆ. ಧನ್ಯವಾದಗಳು.